Hi all, welcome back to my channel Kushi's Kitchen. ನಾನು ಭ್ರಮರಾಂಬ. ಇವತ್ತು ಡಿಫ್ರೆಂಟಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಅನ್ನು ಬಳಸ್ಕೊಂಡು ಸಿಂಪಲ್ ಆಗಿ ಕೇಕನ್ನು ಹೇಗೆ ಮಾಡೋದು ಅಂತ ನೋಡೋಣ. ಗೋಧಿ ಹಿಟ್ಟನ್ನು ಬಳಸ್ಕೊಂಡು ಹಾಗೆ ಖರ್ಜೂರದ ಜೊತೆಗೆ ಈ ಕೇಕನ್ನು ಹೆಲ್ದಿಯಾಗಿ ಮನೆಯಲ್ಲಿ ಮಾಡ್ಕೋಬೋದು. ಕೇಕನ್ನು ಸಹ ಅಷ್ಟೇ ಸ್ಪಾಂಜಿಯಾಗಿರುತ್ತೆ, ಸಾಫ್ಟಾಗಿ. ಈ ಕೇಕನ್ನು ನೀವು ಸಹ ಮನೆಯಲ್ಲಿ ಮಾಡಬೇಕಾ? ಹಾಗಿದ್ರೆ ಬನ್ನಿ ಕೂಡಲೇ ಪ್ರಾಸೆಸನ್ನು ಸ್ಟಾರ್ಟ್ ಮಾಡೋಣ. ಮಕ್ಕಳ ಸ್ನ್ಯಾಕ್ಸ್ ಬಾಕ್ಸ್ಗೂ ಸಹ ಈ ರೀತಿ ಹೆಲ್ದಿ ಕೇಕನ್ನು ಮನೆಯಲ್ಲೇ ಮಾಡಿಕೊಡ್ಬೋದು. ಸೊ ಬನ್ನಿ, ಮೊದಲಿಗೆ 30 ಖರ್ಜೂರಗಳನ್ನು ತಗೊಂಡಿದ್ದೀನಿ. ಈಗ ಖರ್ಜೂರದಲ್ಲಿ ಇರೋ ಬೀಜಗಳನ್ನು ತೆಗೆದು ನೀಟಾಗಿ ಈ ರೀತಿ ಬಿಡಿಸಿ ಇಟ್ಕೋಬೇಕು. ಸ್ವೀಟ್ನೆಸ್ಗೆ ನಾವು ಖರ್ಜೂರವನ್ನೇ ಬಳಸ್ತಿರೋದು. ಯಾವುದೇ ರೀತಿಯ ಸಕ್ಕರೆ ಅಥವಾ ಬೆಲ್ಲವನ್ನು ನಾವು ಈ ಕೇಕ್ ರೆಸಿಪಿಯಲ್ಲಿ ಬಳಸ್ತಿಲ್ಲ. ನೋಡಿ, ಈಗ ಎಲ್ಲ ಖರ್ಜೂರಗಳನ್ನು ಬೀಜ ತೆಗೆದಿಟ್ಟು ಹೀಗೆ ಬಿಡಿಸಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡು 1 ಕಪ್ನಷ್ಟು ಹಾಲನ್ನು ಹಾಕ್ಕೊತಿದ್ದೀನಿ. ನೀವು ಬಿಸಿ ಹಾಲನ್ನಾದರೂ ಹಾಕ್ಕೋಬೋದು ಅಥವಾ ಉಗುರು ಬೆಚ್ಚಿನ ಹಾಲನ್ನಾದರೂ ಹಾಕ್ಕೋಬೋದು. ಈಗ ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿ ಒಂದು 15ರಿಂದ 20 ನಿಮಿಷದವರೆಗೂ ಸಹ ಇದನ್ನು ನೆನಿಲಿಕ್ಕೆ ಬಿಡಬೇಕು. ಈಗ ನೋಡಿ, ಚೆನ್ನಾಗಿ ನೆಂದಿದೆ. ಇದನ್ನು ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಿದ್ದೀನಿ. ಹಾಲು ಜೊತೆಗೆ ನೆನೆಸಿಟ್ಟಿದ್ದ ಖರ್ಜೂರ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ರೀತಿಯಲ್ಲಿ ಇದನ್ನು ರುಬ್ಕೊಂಡು ಬರಬೇಕು. ನೋಡಿ, ಈ ರೀತಿ ನುಣ್ಣಗೆ ರುಬ್ಬಿಟ್ಕೋಬೇಕು. ಈಗ ಒಂದು ಮಿಕ್ಸಿಂಗ್ ಬೌಲ್ ತಗೊತಿದ್ದೀನಿ. ಇದಕ್ಕೆ ನಾವು ರುಬ್ಬಿಟ್ಕೊಂಡಿದ್ದಂತಹ ಖರ್ಜೂರದ ಪೇಸ್ಟನ್ನು ಬೌಲ್ಗೆ ಹಾಕ್ಕೋಬೇಕು. ಈಗ ನೋಡಿ, ಹಾಕಿ ಇಟ್ಕೊಂಡಿದ್ದೀನಿ. ಈಗ ಈ ಕಪ್ ಅಳತೆಯಲ್ಲಿ 1 ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊತಿದ್ದೀನಿ. ಹಾಗೆಯೇ ಅದೇ ಕಪ್ನಲ್ಲಿ ಒಂದು ಅರ್ಧ ಕಪ್ನಷ್ಟು ಎಣ್ಣೆಯನ್ನು ಹಾಕ್ಕೋಬೇಕು. ಇದಕ್ಕೆ 1 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್, ಹಾಗೆಯೇ ಒಂದು 1/4 ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾವನ್ನು ಹಾಕ್ಕೊಂಡು ಒಂದು ಸ್ಪ್ಯಾಟುಲ ತಗೊಂಡು ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ಈ ರೀತಿ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಈಗ ಬ್ಯಾಟರ್ ಅನ್ನೋದು ನನಗೆ ಗಟ್ಟಿ ಅನ್ನಿಸ್ತಿದೆ. ಆದ್ರಿಂದ ಕಾಯಿಸಿ ತಣ್ಣಗೆ ಮಾಡಿಟ್ಟಿರುವಂತಹ ಹಾಲನ್ನು ಒಂದು 1/4 ಕಪ್ನಷ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಾನು ಒಟ್ಟಾರೆಯಾಗಿ ಒಂದು 1/4 ಕಪ್ನಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ ಇಲ್ಲಿ. ಈಗ ನೋಡಿ, ಈ ರೀತಿ ಬ್ಯಾಟರ್ ಕನ್ಸಿಸ್ಟೆನ್ಸಿ ಇರಬೇಕು. ಈ ರೀತಿ ರಿಬ್ಬನ್ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಬ್ಯಾಟರು ಕರೆಕ್ಟಾಗಿರುತ್ತೆ. ಈಗ ಇದು ರೆಡಿಯಾಗಿದೆ. ಮತ್ತೊಂದು ಕಡೆ ಒಂದು ಕೇಕ್ ಟಿನ್ನನ್ನು ತಗೊಂಡು ಸ್ವಲ್ಪ ಬಟರನ್ನು ಹಾಕ್ಕೊಂಡು ಕೇಕ್ ಟಿನ್ನನ್ನು ಗ್ರೀಸ್ ಮಾಡ್ಕೋಬೇಕು. ಹೀಗೆ ಮಾಡೋದ್ರಿಂದ ಕೇಕು ಟಿನ್ಗೆ ಅಂಟ್ಕೊಳ್ಳೋದಿಲ್ಲ. ನೋಡಿ, ಈ ರೀತಿ ಸೈಡ್ಸಲ್ಲೂ ಸಹ ನೀಟಾಗಿ ಬಟರನ್ನು ಹಾಕ್ಕೊಂಡು ಗ್ರೀಸ್ ಮಾಡಿ ಇಟ್ಕೋಬೇಕು. ಈಗ ಇದಕ್ಕೆ ಒಂದು ಸ್ವಲ್ಪ ಮೈದಾ ಅಥವಾ ಗೋಧಿ ಹಿಟ್ಟು ಯಾವುದಾದ್ರೂ ಪರವಾಗಿಲ್ಲ, ಒಂದು ಸ್ವಲ್ಪ ಹಾಕ್ಕೊಂಡು ಈ ರೀತಿ ಡಸ್ಟಿಂಗ್ ಮಾಡ್ಕೊಳ್ಳಿ. ಆನಂತರ ಎಕ್ಸ್ಟ್ರಾ ಇರುವ ಹಿಟ್ಟನ್ನು ತೆಗಿಬೇಕು. ಈಗ ಕೇಕ್ ಟಿನ್ನು ಸಹ ರೆಡಿ ಇದೆ. ನಾವು ಮಿಕ್ಸ್ ಮಾಡಿಟ್ಕೊಂಡಿದ್ದಂತಹ ಕೇಕ್ ಬ್ಯಾಟರನ್ನು ಈಗ ಟಿನ್ನಿಗೆ ಹಾಕ್ಕೊತಿದ್ದೀನಿ. ಈ ರೀತಿ ಹಾಕಿದ ನಂತರ ಒಂದು 2ರಿಂದ 3 ಸತಿ ಕೇಕ್ ಟಿನ್ನನ್ನು ಈ ರೀತಿ ಟ್ಯಾಪ್ ಮಾಡೋದ್ರಿಂದ ಏರ್ ಬಬಲ್ಸ್ ಅನ್ನೋದು ಫಾರ್ಮ್ ಆಗೋದಿಲ್ಲ. ಈಗ ನಿಮಗಿಷ್ಟ ಆಗುವಂತಹ ಟಾಪಿಂಗ್ಸನ್ನು ಹಾಕ್ಕೋಬೋದು. ನಾನು ಬಾದಾಮ್ ಹಾಗೆಯೇ ವಾಲ್ನಟ್ಸನ್ನು ಹಾಕ್ಕೊಂಡು ಟಾಪಿಂಗ್ಗೆ ಯೂಸ್ ಮಾಡ್ತಿದ್ದೀನಿ. ನಿಮಗೆ ಬೇಕಿದ್ದರೆ ಟೂಟಿ ಫ್ರೂಟಿ ಅಥವಾ ಯಾವುದೇ ರೀತಿಯ ಡ್ರೈ ಫ್ರೂಟ್ಸ್ ಆದರೂ ಸಹ ಯೂಸ್ ಮಾಡ್ಬೋದು. ಈಗ ಬೇಕಿಂಗೋಸ್ಕರ ಒಂದು ಕುಕ್ಕರನ್ನು ತಗೊಂಡು ಈ ರೀತಿಯ ಒಂದು ಗ್ಯಾಸ್ಕೆಟನ್ನು ಇಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 5ರಿಂದ 8 ನಿಮಿಷ ಪ್ರೀಹೀಟ್ ಮಾಡ್ಕೋಬೇಕು. ಈಗ ನಾನು ಕುಕ್ಕರನ್ನು ಪ್ರೀಹೀಟ್ ಮಾಡ್ಕೊಂಡಿದ್ದೀನಿ. ಈಗ ಕೇಕ್ ಟಿನ್ನನ್ನು ಒಳಗಡೆ ಇಟ್ಟು ಮಧ್ಯಕ್ಕೆ ಇಟ್ಕೋಬೇಕು. ಆ ನಂತರ ಈ ರೀತಿಯ ಲಿಡ್ಡನ್ನು ಕ್ಲೋಸ್ ಮಾಡಿ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಟು ಮೊದಲಿಗೆ ಒಂದು 35 ನಿಮಿಷದವರೆಗೂ ಬೇಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಟ್ರಾನ್ಸ್ಪರೆಂಟ್ ಲಿಡ್ಡನ್ನು ಯೂಸ್ ಮಾಡೋದ್ರಿಂದ ಕೇಕು ಹೇಗೆ ಬೇಕಾಗ್ತಿದೆ ಅಂತ ಈಸಿಯಾಗಿ ನೋಡ್ಕೋಬೋದು. ಆದ್ದರಿಂದ ಈ ರೀತಿ ಟ್ರಾನ್ಸ್ಪರೆಂಟ್ ಲಿಡ್ಡನ್ನು ಯೂಸ್ ಮಾಡಲಿಕ್ಕೆ ಟ್ರೈ ಮಾಡಿ. ಕೇಕ್ ಬೇಕಾಗ್ತಿರ್ಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಲಿಡ್ಡನ್ನು ತೆಗೆದು ನೋಡ್ತಿರಬಾರ್ದು, ಆಗ ಕೇಕು ಉಬ್ಕೊಳ್ಳೋದಿಲ್ಲ. ನಾವು ಗೋಧಿ ಹಿಟ್ಟನ್ನು ಯೂಸ್ ಮಾಡಿರೋದ್ರಿಂದ ಬೇಕಿಂಗು ಸ್ವಲ್ಪ ನಿಧಾನವಾಗಿ ಆಗುತ್ತೆ. ಈಗ ನೋಡಿ, ನಾನು 35 ನಿಮಿಷ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಒಂದು 5ರಿಂದ 10 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಬಿಟ್ಟು ಈ ರೀತಿ ಗ್ಲಾಸ್ ಲಿಡ್ಡನ್ನು ಮತ್ತೆ ಕ್ಲೋಸ್ ಮಾಡಿ ಇಡಬೇಕು. ನಾನು ಆಗಲೇ ಒಂದು ಸತಿ ಚೆಕ್ ಮಾಡಿದ್ದೆ, ನೈಫ್ಗೆ ಸ್ವಲ್ಪ ಅಂಟ್ಕೊತಿತ್ತು. ಸೊ ನೋಡಿ, ಮತ್ತೆ 5 ನಿಮಿಷ ಬಿಟ್ಟು ಈ ರೀತಿ ಚೆಕ್ ಮಾಡಿದ್ರೆ ನೈಫ್ಗೆ ಅಂಟ್ಕೊಳ್ತಿಲ್ಲ. ಈಗ ಕೇಕು ಕರೆಕ್ಟಾಗಿ ಬೇಕಾಗಿದೆ. ಇದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ಪೂರ ತಣ್ಣಗಾದ ನಂತರ ಮೊದಲಿಗೆ ಎಡ್ಜಸ್ಸನ್ನು ಈ ರೀತಿ ಸ್ಕ್ರೇಪ್ ಮಾಡ್ಕೊಂಡ ನಂತರ ಒಂದು ಪ್ಲೇಟನ್ನು ತಗೊಂಡು ಈ ರೀತಿ ಹಾಕ್ಕೊಂಡ್ರೆ ಕೇಕು ಈಸಿಯಾಗಿ ಬರುತ್ತೆ, ನೋಡ್ಬೋದು. ಅಷ್ಟೇ, ಸಖತ್ ಸಾಫ್ಟ್ ಆದಂತಹ ಡೇಟ್ಸನ್ನು ಬಳಸ್ಕೊಂಡು ಮಾಡಿದಂತಹ ಕೇಕು ರೆಡಿ ಆಗಿದೆ. ಸೊ ರೆಸಿಪಿ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದ್ರಿಂದ ನಿಮಗೆ ಈಸಿಯಾಗಿ ನೋಟಿಫಿಕೇಷನ್ ಅನ್ನೋದು ತಲುಪುತ್ತೆ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ.